ಹಲೋ ಸ್ನೇಹಿತರೆ, ಬೃಂದಾವನ ಸೀರಿಯಲ್ನಲ್ಲಿ ಅಜ್ಜಮ್ಮ ತುಂಬ ಭಯಪಟ್ಟಿರ್ತಾರೆ. ಅವರು ಏನೋ ವಿಷಯನ ಹೇಳೋದಕ್ಕಾಗದೆ ಮನಸ್ಸಿನಲ್ಲಿಯೇ ಮುಚ್ಚಿಟ್ಟುಕೊಂಡಿರ್ತಾರೆ. ಆ ಅನುಮಾನ ಪುಷ್ಪಳಿಗಿತ್ತು. ಆದರೂ ಅವರಾಗೆ ಹೇಳಿ ಅಂತ ಸುಮ್ಮನಿರ್ತಾಳೆ. ಅಜ್ಜಮ್ಮ ಪುಷ್ಪಳ ಹತ್ರ ಹೇಳ್ತಾರೆ, ಪುಷ್ಪ, ಯಾರಾದರೂ ಏನಾದರೂ ತಂದು ಕೊಟ್ರೆ ಅದನ್ನು ಯಾರು ಮುಟ್ಟೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಪುಷ್ಪ ಆಯಿತು ಅಜ್ಜಮ್ಮ ಅಂತ ಹೇಳಿ ಸುಮ್ಮನಾಗ್ತಾಳೆ. ಆದರೂ ಮತ್ತೆ ಹೇಳ್ತಾಳೆ, ಏನಾದರೂ ಭಯ ಇದ್ರೆ ಯಾರತ್ತಾದ್ರೂ ಹೇಳ್ಕೊಂಡ್ರೆ ಮನಸ್ಸಿಗೂ ಸಮಾಧಾನ ಆಗುತ್ತೆ. ಅದಕ್ಕೆ ಅಜ್ಜಮ್ಮ ಆ ಥರ ಎಲ್ಲ ಏನಿಲ್ಲ ಪುಷ್ಪ, ಸುಮ್ಮನೆ ಹೇಳ್ದೆ ಸೇಫ್ಟಿಗೆ ಅಂತ ಹೇಳ್ತಾರೆ. ಅದಕ್ಕೆ ಪುಷ್ಪ ಹೇಳ್ತಾರೆ, ಮನಸ್ಸಿನಲ್ಲಿರೋ ಮಾತುಗಳು ಮೆಟ್ಟು ಮುಳ್ಳಿಗಿಂತ ಜಾಸ್ತಿ ನೋವು ಕೊಡುತ್ತೆ, ಅದಕ್ಕಿಂತ ಎಲ್ಲರ ಹತ್ರ ಹಂಚಿಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಮ್ಮ ಹೇಳ್ತಾರೆ, ಆ ಥರ ಎಲ್ಲ ಏನಿಲ್ಲ ಪುಷ್ಪ, ದಿನಾ ಟಿ ವಿಲಿ ನ್ಯೂಸಲ್ಲಿ ನಾವು ಒಂದೊಂದೇ ನೋಡ್ತಾ ಇರ್ತೀವಲ್ಲ, ಅದಕ್ಕೆ ಭಯಪಟ್ಟು ಹೇಳ್ತಾ ಇದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ಪುಷ್ಪ ಹೇಳ್ತಾಳೆ, ಸರಿ ಅಜ್ಜಮ್ಮ ಆಯಿತು ಅಂತ, ಬೇರೇನೂ ಇಲ್ಲ ತಾನೆ ಅಂತ ಕೇಳ್ತಾಳೆ. ಅದಕ್ಕೆ ಅಜ್ಜಮ್ಮ, ಇಲ್ಲ ಪುಷ್ಪ ನೀನು ಹೋಗು, ನಾನು ಸ್ವಲ್ಪ ಹೊತ್ತು ಕೂತು ಆಮೇಲೆ ಮಲಗ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಪುಷ್ಪ ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ.